ಪ್ರೀತಿಯ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ಭಾರತೀಯ ರಾಜಕೀಯ ಚಿಂತನೆಯ ಲಕ್ಷಣಗಳ ಬಗ್ಗೆ ತಿಳಿದುಕೊಳ್ಳೋಣ. ಭಾರತೀಯ ರಾಜಕೀಯ ಚಿಂತನೆ ನಾವು ತೆಗೆದುಕೊಂಡಾಗ, ಇದರ ಲಕ್ಷಣಗಳನ್ನು ನಾವು ತೆಗೆದುಕೊಂಡಾಗ ಅರ್ನೆಸ್ಟ್ ಬಾರ್ಕರ್ ಅವರು ಏನು ಹೇಳ್ತಾರೆ, ನಾನು ಹಿಂದಿನ ತರಗತಿಯಲ್ಲಿ ಹೇಳಿದ್ದೆ, ಭಾರತೀಯರಿಗೆ ರಾಜ್ಯಶಾಸ್ತ್ರದ ಅಥವಾ ರಾಜಕೀಯ ಚಿಂತನೆ ತಿಳಿದಿರಲಿಲ್ಲ ಅಂತೇಳಿ ಅವರು ತಿಳಿಸ್ತಾರೆ. ಅದನ್ನು ವ್ಯವಸ್ಥಿತವಾಗಿ ಗ್ರೀಕರೇ ಅಥವಾ ಪಾಶ್ಚಿಮಾತ್ಯರೇ ಆರಂಭಿಸಿದ್ರು ಅಂತ ಹೇಳಿದರು. ಆದರೆ ಇದನ್ನು ನಾವು ಪೂರ್ತಿ ಒಪ್ಕೊಳ್ಳೋದಕ್ಕೆ ಆಗೋದಿಲ್ಲ. ಯಾಕಂದರೆ ಭಾರತದಲ್ಲಿಯೂ ಸಹ ರಾಜಕೀಯ ಚಿಂತನೆ ಪ್ರಾಚೀನ ಕಾಲದಿಂದಲೇ ನಡೆದಿತ್ತು. ಅದಕ್ಕೆ ನಮಗೆ ಅನೇಕ ಆಧಾರಗಳು ಸಿಗ್ತವೆ. ಅವುಗಳು ಯಾವುವು ಅಂತಂದರೆ ವೇದಗಳ ಸಾಹಿತ್ಯ, ಆಮೇಲೆ ಅರ್ಥಶಾಸ್ತ್ರಗಳು, ಧರ್ಮಸೂತ್ರಗಳು, ಆಮೇಲೆ ನೀತಿ ಸಾರಗಳು, ಆಮೇಲೆ ಪ್ರಾಚ್ಯವಸ್ತು ಸಂಶೋಧನೆಗಳು, ಮತ್ತು ನಾಣ್ಯಗಳು, ಶಿಲಾಶಾಸನಗಳು, ಇವುಗಳಲ್ಲೆಲ್ಲ ನಾವು ಸಂಶೋಧನೆ ಮಾಡಿದಾಗ ಅಥವಾ ಗ್ರಂಥಗಳನ್ನು ಅಧ್ಯಯನ ಮಾಡಿದಾಗ ನಮಗೆ ಪ್ರಾಚೀನ ಭಾರತದಲ್ಲಿಯೂ ಸಹ, ಅಂದರೆ ಪಾಶ್ಚಿಮಾತ್ಯರು ಅಧ್ಯಯನ ಮಾಡೋಕ್ಕಿಂತ ಮುಂಚೆಯೇ ಭಾರತದಲ್ಲಿಯೂ ರಾಜಕೀಯ ಚಿಂತನೆ ನಡೆದಿತ್ತು ಅಂಥೇಳಿ ನಾವು ಹೇಳ್ಬೋದು. ಆದರೆ ಆ ಗ್ರಂಥಗಳಲ್ಲಿ ಅಥವಾ ಭಾರತದ ರಾಜಕೀಯ ಚಿಂತನೆಯಲ್ಲಿ ಏನಾದರೂ ರಾಜಕೀಯ ಚಿಂತನೆ ಅನ್ನೋ ಶಬ್ದವನ್ನು ಬಳಸಿರಲಿಲ್ಲ ಅಥವಾ ರಾಜ್ಯಶಾಸ್ತ್ರ ಅಂತೇಳಿ ಅವರು ಬಳಸಿರಲಿಲ್ಲ. ಬೇರೆ ಪದಗಳನ್ನು ಬಳಸ್ಕೊಂಡು ಅವರು ರಾಜಕೀಯ ಚಿಂತನೆಯನ್ನು ಮಾಡಿದರು. ಆದರೆ ಒಂದೇನು, ಇವರು ಪ್ರತ್ಯೇಕವಾಗಿ ರಾಜಕೀಯ ಅಧ್ಯಯನವನ್ನು ಮಾಡಲಿಲ್ಲ. ಅದನ್ನು ಸಮಾಜದ ಒಂದು ಸಂಸ್ಥೆಯಾಗಿ ಅಥವಾ ಸಮಾಜದ ಉದ್ದೇಶಕ್ಕಾಗಿ ಇರ್ತಕ್ಕಂಥ ಒಂದು ಸಂಸ್ಥೆ ಅಂತ ತಿಳಿತಿದ್ರು. ಆ ಸಮಾಜದ ಒಂದು ಸಂಸ್ಥೆಯಾಗಿ ಅದನ್ನು ಅಧ್ಯಯನ ಮಾಡಲಾಗಿದೆ. ಅಂದರೆ ಇನ್ನಿತರ ವಿಷಯ, ಧಾರ್ಮಿಕ, ಶೈಕ್ಷಣಿಕ, ಸಮಾಜದಲ್ಲಿ ಬರ್ತಕ್ಕಂಥ ಈ ಎಲ್ಲ ಅಂಶಗಳ ಜೊತೆ ರಾಜಕೀಯ ಚಿಂತನೆಯನ್ನು ಮಾಡಲಾಗಿತ್ತು. ಈಗ ಆ ಗ್ರಂಥಗಳಲ್ಲಿ ಅಥವಾ ಅಧ್ಯಯನ ಗ್ರಂಥಗಳಲ್ಲಿ ಇರ್ತಕ್ಕಂಥ ಬೇರೆ ಶಬ್ದಗಳು ಯಾವುವು ಅಂತಂದರೆ ರಾಜಧರ್ಮ, ದಂಡನೀತಿ, ಕ್ಷಾತ್ರವಿದ್ಯೆ, ಆಮೇಲೆ ಅರ್ಥಶಾಸ್ತ್ರ ಮತ್ತು ನೀತಿ ಸಾರ ಅನ್ನೋ ಪದಗಳನ್ನು ಬಳಸಿ ಅವರು ರಾಜಕೀಯ ಚಿಂತನೆಯನ್ನು ಮಾಡಿದರು. ಅಥವಾ ರಾಜ್ಯಕ್ಕೆ ಸಂಬಂಧಿಸಿರ್ತಕ್ಕಂಥ ಅಥವಾ ಸರ್ಕಾರಕ್ಕೆ ಸಂಬಂಧಿಸಿರ್ತಕ್ಕಂಥ ವಿಷಯಗಳನ್ನು ನಮಗೆ ತಿಳಿಸಿಕೊಡ್ತಾರೆ. ಈಗ ರಾಜಧರ್ಮ ಅಂತಂದರೆ ಪ್ರಾಚೀನ ಭಾರತದಲ್ಲಿ ಅರಸೊತ್ತಿಗೆ ಅಥವಾ ರಾಜಪ್ರಭುತ್ವ ಸಾಮಾನ್ಯ ಸರ್ಕಾರದ ಪದ್ಧತಿಯಾಗಿತ್ತು. ಇಲ್ಲಿ ರಾಜ ಅಂತಂದರೆ ಸರ್ಕಾರ ಅಥವಾ ರಾಜ್ಯ ಆಗ್ತದ. ಆ ಧರ್ಮ ಅಂತಂದರೆ ಅವರು ನಿರ್ವಹಿಸ್ತಕ್ಕಂಥ ಕರ್ತವ್ಯ ಅಥವಾ ಜವಾಬ್ದಾರಿ ಅಂಥೇಳಿ ಆಗ್ತದ. ಆ ಪದದ ಅರ್ಥ ರಾಜಕೀಯ ಒಂದು ವ್ಯವಸ್ಥೆ ಅಂತೇಳಿನೇ ನಮಗೆ ಅರ್ಥ ಆಗ್ತದ. ಇನ್ನು ದಂಡನೀತಿ ಅಂತಂದರೆ, ದಂಡ ಅಂತಂದರೆ ಶಿಕ್ಷೆ ಅಥವಾ ಬಲಾತ್ಕಾರ ಅಥವಾ ಬಲಪ್ರಯೋಗ ಅಂತೇಳಿ ಆಗ್ತದ. ನೀತಿ ಅಂತಂದರೆ ಶಿಕ್ಷೆ ನೀಡೋದಕ್ಕೆ ನೀತಿ. ಶಿಕ್ಷೆ ಯಾರಿಗೆ ನೀಡ್ತೀವಿ ನಾವು? ಅಪರಾಧಿಗಳಿಗೆ ನೀಡ್ತೀವಿ. ಶಿಕ್ಷೆ ನೀಡಬೇಕಾದ್ರೆ ಅಧಿಕಾರ ಬೇಕಾಗ್ತದ. ಅಧಿಕಾರ ಯಾರಿಗಿರ್ತದ? ರಾಜ ಅಥವಾ ಸರ್ಕಾರಕ್ಕೆ ಆ ಅಧಿಕಾರ ಇರ್ತದ. ಅಂದರೆ ಇದರ ಹಿನ್ನೆಲೆಯ ಅರ್ಥ ಅಥವಾ ಇದರ ಹಿಂದೆ ಇರ್ತಕ್ಕಂಥ ಅರ್ಥ ಅಂತಂದರೆ ಅಲ್ಲಿ ರಾಜನೀತಿ ಅಥವಾ ರಾಜಕೀಯದ ಚಿಂತನೆನೇ ನಮಗೆ ಕಾಣಿಸ್ತದೆ. ಈ ಪದವನ್ನು ಅರ್ಥಶಾಸ್ತ್ರದಲ್ಲಿ, ರಾಮಾಯಣ, ಮಹಾಭಾರತದಲ್ಲಿ ಇರೋದನ್ನು ನಾವು ಕಾಣ್ತೀವಿ. ಆಮೇಲೆ ಕ್ಷಾತ್ರವಿದ್ಯೆ ಅಂತಂದರೆ, ಕ್ಷಾತ್ರ ಅಂತಂದರೆ ಸೈನಿಕ, ವಿದ್ಯೆ ಅಂತಂದರೆ ಅದರ ಬಗ್ಗೆ ಇರ್ತಕ್ಕಂಥ ನಿಯಮಗಳು ಅಥವಾ ಶಾಸ್ತ್ರ ಅಂತೇಳಿ ಅರ್ಥ ಆಗ್ತದೆ. ಇನ್ನೊಂದು ಅರ್ಥ ಅಂದರೆ ಆಡಳಿತ ಅಂತಲೂ ಅರ್ಥ ಆಗ್ತದೆ. ಅಂದರೆ ಇಲ್ಲಿ ಆಡಳಿತ ಅಂತಂದರೆ ಆ ಆಡಳಿತದ ನೀತಿ ನಿಯಮಗಳನ್ನು ನಿರೂಪಿಸ್ತಕ್ಕಂಥವ್ರು ರಾಜ್ಯ ಅಥವಾ ಸರ್ಕಾರನೇ ಆಗಿರ್ತದೆ. ಹಾಗಾಗಿ ಅದರ ಒಂದು ಅಧ್ಯಯನ ಅಲ್ಲಿ ನಡೆದಿತ್ತು ಅಥವಾ ಆ ಅಧ್ಯಯನಕ್ಕೆ ಅವರು ಕ್ಷಾತ್ರ ವಿದ್ಯೆ ಅಂತೇಳಿ ಬಳಸಿದರು. ಈ ಕ್ಷಾತ್ರವಿದ್ಯೆ ಅಂತಂದರೆ ಇದು ಸಹ ರಾಜನಿಗೆ ಮಾರ್ಗದರ್ಶನ ನೀಡತಕ್ಕಂಥ ಒಂದು ಶಾಸ್ತ್ರ ಅಥವಾ ಅಧ್ಯಯನ ಅಂತೇಳಿ ನಮಗೆ ತಿಳಿದು ಬರ್ತದೆ. ಇನ್ನು ಅರ್ಥಶಾಸ್ತ್ರ, ಅರ್ಥ ಅಂತಂದರೆ ಇಲ್ಲಿ ಹಣ ಅಥವಾ ಅರ್ಥ ಅಂತಂದರೆ ಮನುಷ್ಯನ ಜೀವನಕ್ಕಾಗಿ ಅಥವಾ ಜೀವನೋಪಾಯಕ್ಕಾಗಿ ಇರ್ತಕ್ಕಂಥ ವೃತ್ತಿ ಉದ್ಯೋಗ ಅಂತೇಳಿ ನಮಗೆ ಅರ್ಥ ಆಗ್ತದೆ. ಆ ವೃತ್ತಿ ಉದ್ಯೋಗವನ್ನು ಅವನು ಹೇಗೆ ಪಡಿತಾನ ಅಥವಾ ತನ್ನ ಸುಖ ಜೀವನಕ್ಕಾಗಿ ಅವನು ಹೇಗೆ ಸಂಪಾದಿಸ್ತಾನ ಅನ್ನೋದರ ಬಗ್ಗೆ ಇರ್ತಕ್ಕಂಥ ಶಾಸ್ತ್ರ. ಆಮೇಲೆ ಈ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ಅವರು ಅರ್ಥ ಅಂತಂದರೆ ಭೂಪ್ರದೇಶ ಅಂತ ಹೇಳ್ಯಾರ. ಅವರು ರಾಜನಿಗೆ ಒಂದು ಕಿವಿ ಮಾತನ್ನು ಹೇಳ್ತಾರೆ, ಏನು ಅಂದರೆ ಭೂಪ್ರದೇಶವನ್ನು ರಕ್ಷಣೆ ಮಾಡೋದು, ಅದನ್ನು ವೃದ್ಧಿ ಮಾಡೋದೇ ರಾಜನ ಮೂಲ ಕರ್ತವ್ಯ ಆಗಿರ್ತದೆ ಅಂತೇಳಿ ಅವರು ತಿಳಿಸ್ತಾರೆ. ಅಂದರೆ ಇಲ್ಲಿ ಅರ್ಥಶಾಸ್ತ್ರ ಅನ್ನೋ ಹಿನ್ನೆಲೆಯಲ್ಲಿ ರಾಜಕೀಯ ಚಿಂತನೆ ಮಾಡಲಾಗಿದೆ. ಅಂದರೆ ಅರ್ಥಕ್ಕೆ ಸಂಬಂಧಪಟ್ಟಂಥ ನೀತಿ ನಿಯಮಗಳನ್ನು ಯಾರು ರಚಿಸ್ತಾರೆ? ಸರ್ಕಾರ ಅಥವಾ ರಾಜ್ಯ ರಚಿಸಿದ. ಹಾಗಾಗಿ ಆ ಶಬ್ದದ ಹಿನ್ನೆಲೆಯಲ್ಲಿ ರಾಜಕೀಯ ಚಿಂತನೆ ನಡೀತು. ಇನ್ನು ನೀತಿ ಸಾರ ಅಂತಂದರೆ ನೀತಿ ಅಂತಂದರೆ ನ್ಯಾಯ ಅನ್ಯಾಯ, ಧರ್ಮ ಅಧರ್ಮ, ಪಾಪ ಪುಣ್ಯ, ಇದಕ್ಕೆಲ್ಲ ನಾವು ನೀತಿ ಅಂತೇಳಿ ಕರಿತೀವಿ. ಆ ನೀತಿ ನಿಯಮ ಯಾರಿಗೆ ಅಥವಾ ಆ ನೈತಿಕತೆಯ ಆಧಾರದ ಮೇಲೇ ಸರ್ಕಾರ ಅಥವಾ ರಾಜ ತನ್ನ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದ. ಹಾಗಾಗಿ ಆ ರಾಜನ ಕರ್ತವ್ಯದ ನೈತಿಕತೆಯನ್ನು ನಾವು ನೀತಿ ಸಾರ ಅನ್ನೋ ಪದದ ಹಿನ್ನೆಲೆಯಲ್ಲಿ ನಾವು ಅಧ್ಯಯನ ಮಾಡ್ತೀವಿ ಅಥವಾ ರಾಜಕೀಯ ಚಿಂತನೆ ಆಗಲೂ ಸಹ ನಡೆದಿತ್ತು. ಇದಕ್ಕೆ ಕಾಮಾಂಧಕನ ನೀತಿ ಸಾರ, ಶುಕ್ರ ನೀತಿ ಸಾರ ಅನ್ನೋ ಗ್ರಂಥಗಳಲ್ಲಿ ಈ ಪದ ಬಳಸಿರೋದನ್ನು ನಾವು ಕಾಣ್ತೀವಿ. ಇಲ್ಲಿ ಸರ್ಕಾರದ ನೀತಿ ನಿಯಮಗಳು ಅಥವಾ ಸರ್ಕಾರ ನೈತಿಕತೆಯ ಆಧಾರದ ಮೇಲೆ ಇರಬೇಕು. ಹಂಗಾಗಿ ಆದರೆ ಅಂದ್ರೇ ಸಮಾಜದ ಗುರಿ ಸಾಧಿಸಲಿಕ್ಕೆ ಅಥವಾ ಸಮಾಜ ಒಂದು ಉತ್ತಮ ಸಮಾಜ ಆಗಲಿಕ್ಕೆ ಸಾಧ್ಯ ಅನ್ನೋ ಅರ್ಥದಲ್ಲಿ ಅವರು ಆ ಪದವನ್ನು ಬಳಸಿದ್ದಾರೆ. ಇನ್ನು ಲಕ್ಷಣಗಳನ್ನು ನಾವು ನೋಡೋದಾದರೆ ಇಲ್ಲಿ ಭಾರತದ ರಾಜಕೀಯ ಚಿಂತನೆಯಲ್ಲಿ ಇದು ಸ್ವತಂತ್ರವಾಗಿ ಅಧ್ಯಯನವನ್ನು ಮಾಡದೇ ಇದ್ದರೂ ಸಹ ಇದರ ಮೇಲೆ ಧರ್ಮದ ಪ್ರಭಾವ ಅಥವಾ ಆಧ್ಯಾತ್ಮಿಕತೆ ಅಥವಾ ದೇವರ ಒಂದು ಪ್ರಭಾವ ಇರೋದನ್ನು ನಾವು ಕಾಣ್ತೀವಿ. ಹಾಗಂದ ತಕ್ಷಣ ನಮಗೆ ಭಾರತೀಯರಿಗೆ ರಾಜಕೀಯ ಚಿಂತನೆ ಗೊತ್ತಿರಲಿಲ್ಲ ಅಥವಾ ರಾಜ್ಯಶಾಸ್ತ್ರ ಗೊತ್ತಿರಲಿಲ್ಲ ಅಂತ ಏನಿಲ್ಲ. ಆದರೆ ಆ ಪ್ರಭಾವದ ಅಡಿಯಲ್ಲಿ ನಾವು ರಾಜಕೀಯ ಚಿಂತನೆಯನ್ನು ಮಾಡಿದ್ವಿ. ಹಾಗಾಗಿ ಅದನ್ನು ಪ್ರತ್ಯೇಕವಾಗಿ ಅಥವಾ ರಾಜ್ಯಶಾಸ್ತ್ರ ಅಂತೇಳಿ ಪ್ರತ್ಯೇಕವಾಗಿ ನಾವು ಅಧ್ಯಯನ ಮಾಡದೇ ಹೋದ್ರೂ ಸಹ ಆ ಧರ್ಮದ ಪ್ರಭಾವದಲ್ಲಿ ಅಥವಾ ಸಮಾಜದ ಒಂದು ಸಂಸ್ಥೆಯಾಗಿ ನಾವು ಇನ್ನಿತರ ವಿಷಯಗಳ ಜೊತೆ ಅಧ್ಯಯನವನ್ನು ನಡೆಸಿದ್ದೀವಿ. ಅಂದರೆ ಈ ಅರ್ನೆಸ್ಟ್ ಬಾರ್ಕರ್ ಅವರು ಭಾರತೀಯರಿಗೆ ರಾಜಕೀಯ ಚಿಂತನೆ ತಿಳಿದಿರಲಿಲ್ಲ ಅಂತ ಏನು ಹೇಳಿದರು, ಆದರೆ ಅದು ತಪ್ಪು.
ಯಾಕೆಂದರೆ ನಮಗೆ ಇಷ್ಟೆಲ್ಲ ಧರ್ಮ ಗ್ರಂಥಗಳು ಆಗಿರ್ಬೋದು ಅಥವಾ ರಾಜಕೀಯ ಗ್ರಂಥಗಳು ಏನಿದ್ವು ಅವುಗಳ ಅಧ್ಯಯನದಿಂದ ನಮಗೆ ಅಲ್ಲಿ ರಾಜಕೀಯ ಚಿಂತನೆ ನಡೆದಿತ್ತು ಅಂತ ಹೇಳಿ ತಿಳಿದು ಬರ್ತದೆ. ಸಾಮಾನ್ಯವಾಗಿ ನಾವು ಭಾರತೀಯ ರಾಜಕೀಯ ಚಿಂತನೆಯಲ್ಲಿ ಕಾಣ್ತಕ್ಕಂಥ ಲಕ್ಷಣಗಳು ಏನು ಅಂತಂದರೆ, ಮೊದಲನೇದು ಧರ್ಮದ ಪ್ರಭಾವ. ಸಮಾಜದ ಮೂಲ ಉದ್ದೇಶ ಅದು ಧರ್ಮನೇ ಆಗಿತ್ತು. ಅಂದರೆ ಧರ್ಮದ ಆಧಾರದ ಮೇಲೆ ಸಮಾಜ ಇರಬೇಕು. ಧರ್ಮದ ಆಧಾರದ ಮೇಲೆ ಸಮಾಜ ಇದ್ದಾಗ ಏನಾಗ್ತದ, ಒಂದು ಉತ್ತಮ ಸಮಾಜ ನಿರ್ಮಾಣ ಆಗಲಿಕ್ಕೆ ಸಾಧ್ಯ ಅನ್ನೋದನ್ನು ನಾವು ಕಾಣ್ತೀವಿ. ಈಗಲೂ ಸಹ ನಾವು ಧರ್ಮ ನಮ್ಮ ನಿಜ ನಿತ್ಯ ದೈನಂದಿನ ಜೀವನದಲ್ಲಿ ಹಾಸುಹೊಕ್ಕಾಗಿರೋದನ್ನು ನಾವು ಕಾಣ್ತೀವಿ. ಮನುಷ್ಯ ಹುಟ್ಟಿದ ಮೇಲೆ ಸಾಯೋವರೆಗೂ ಧರ್ಮದ ಒಂದು ಕೈಯಲ್ಲೇ ಇರ್ತಾನೆ ಅಥವಾ ಪ್ರತಿಯೊಂದು ಹಂತದಲ್ಲಿನೂ ಧರ್ಮದ ಒಂದು ನೀತಿ ನಿಯಮಗಳನ್ನು ನಾವು ಆಚರಿಸ್ತಾನೆ ಬರ್ತೀವಿ. ಹಾಗಾಗಿ ಆ ಧರ್ಮದ ಪ್ರಭಾವ ಸಾಮಾಜಿಕ ಸಂಸ್ಥೆಯಾಗಿರ್ತಕ್ಕಂಥ ಈ ರಾಜಕೀಯ ಸಂಸ್ಥೆಯ ಮೇಲೂ ಸಹ ಸಾಕಷ್ಟು ಪ್ರಭಾವ ಬೀರಿತ್ತು. ಹಾಗಾಗಿ ನಾವು ಭಾರತದ ರಾಜಕೀಯ ಚಿಂತನೆ ತಗೊಂಡಾಗ ಅಲ್ಲಿ ಧರ್ಮದ ಪ್ರಭಾವವನ್ನು ಕಾಣ್ತೀವಿ. ಇನ್ನು ರಾಜ್ಯಕ್ಕೂ ಸಮಾಜಕ್ಕೂ ಇಲ್ಲಿ ವ್ಯತ್ಯಾಸವನ್ನು ನಾವು ಕಾಣೋದಿಲ್ಲ. ಇಲ್ಲಿ ರಾಜಕೀಯ ಚಿಂತನೆಯ ಒಂದು ಮೂಲ ಉದ್ದೇಶ ಏನು, ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋದೇ ಹಾಗ್ಯದ. ಹಾಗಾಗಿ ಇಲ್ಲಿ ನಾವು ಈ ಎರಡು ಪದಗಳು ರಾಜ್ಯ, ಸರ್ಕಾರ ಅಥವಾ ಸಮಾಜ ಅನ್ನೋ ಪ್ರತ್ಯೇಕವಾಗಿ ನಾವಿಲ್ಲಿ ಅಧ್ಯಯನ ಮಾಡೋದಿಲ್ಲ. ಅವು ಮೂರು ಪದಗಳನ್ನು ಒಂದೇ ಅರ್ಥದಲ್ಲಿ ಬಳಸಿರೋದನ್ನು ನಾವು ಇಲ್ಲಿ ಕಾಣ್ತೀವಿ. ಅಂದರೆ ಸಮಾಜ ಅಂತಂದರೆ ಒಂದು ವ್ಯಾಪಕವಾಗಿರ್ತಕ್ಕಂಥ ಸಂಸ್ಥೆ ಆಗಿರ್ತದ, ರಾಜ್ಯ ಅದರಲ್ಲಿ ಒಂದು ಸಂಸ್ಥೆಯಾಗಿ ಇರ್ತದ. ಹಾಗಾಗಿ ಈ ಸಮಾಜದ ಉತ್ತಮತೆಗಾಗಿ ಅಥವಾ ಸಮಾಜದ ಅಭಿವೃದ್ಧಿಗಾಗಿ ರಾಜ್ಯ ಸಂಸ್ಥೆ ಅಥವಾ ರಾಜಕೀಯ ಸಂಸ್ಥೆ ಇರ್ತದೆ ಅಂಥೇಳಿ ನಾವು ಸಮಾಜದ ಆಧಾರದಲ್ಲಿ ಅಥವಾ ಸಮಾಜದ ಅಡಿಯಲ್ಲಿ ನಾವು ಅಧ್ಯಯನವನ್ನು ಮಾಡ್ತೀವಿ. ಅಂದರೆ ಇಲ್ಲಿ ರಾಜ್ಯಕ್ಕೂ ಮತ್ತು ಸಮಾಜಕ್ಕೂ ಯಾವುದೇ ವ್ಯತ್ಯಾಸ ನಾವು ಕಾಣೋದಿಲ್ಲ. ಎಲ್ಲಿವರೆಗೂ ಇದು ಕೌಟಿಲ್ಯನ ಅರ್ಥಶಾಸ್ತ್ರ ಬರೋವರೆಗೂ ಇದೇ ನಡೆದಿತ್ತು. ಆದರೆ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ರಾಜ್ಯಶಾಸ್ತ್ರಕ್ಕೆ ಸ್ವಲ್ಪ ಪ್ರತ್ಯೇಕವಾಗಿ ಚಿಂತನೆ ಮಾಡಿರೋದನ್ನು ನಾವು ಕಾಣ್ತೀವಿ. ಅಂದರೆ ಇಲ್ಲಿ ರಾಜ್ಯ ಅಥವಾ ರಾಜ್ಯ ಸರ್ಕಾರ ಮತ್ತು ರಾಜ್ಯ ಅಥವಾ ಸಮಾಜ ಮತ್ತು ರಾಜ್ಯ ಅನ್ನೋ ಪರಿಕಲ್ಪನೆಗಳಲ್ಲಿ ನಾವು ವ್ಯತ್ಯಾಸವನ್ನು ಕಾಣೋದಿಲ್ಲ. ಆಮೇಲೆ ಇಲ್ಲಿ ನೀತಿಶಾಸ್ತ್ರದ ಪ್ರಭಾವ ಇರೋದನ್ನು ನಾವು ಕಾಣ್ತೀವಿ. ನೀತಿಶಾಸ್ತ್ರ ಅಂತಂದರೆ ಅದೇ ನೈತಿಕತೆಯ ಆಧಾರದ ಮೇಲೆ ಸರ್ಕಾರ ರಚನೆ ಅಥವಾ ರಾಜ್ಯ ಪ್ರಭುತ್ವ ಅಥವಾ ರಾಜ ಪಟ್ಟಾಭಿಷೇಕ ಮಾಡ್ಕೊಂಡಿರ್ತಾನೆ ಅಥವಾ ನೀತಿ ನಿಯಮದ ಆಧಾರದ ಮೇಲೆ ಅಥವಾ ನೈತಿಕತೆಯ ಆಧಾರದ ಮೇಲೆ ಅವನು ತನ್ನ ಕರ್ತವ್ಯವನ್ನು ನಿರ್ವಹಿಸಬೇಕು, ಪ್ರಜೆಗಳನ್ನು ನೋಡ್ಕೊಳ್ಬೇಕು, ಪ್ರಜೆಗಳ ಉತ್ತಮತೆಗಾಗಿ ಅವನು ದುಡಿಬೇಕು ಅಂಥೇಳಿ ನಾವು ನೀತಿಯ ಆಧಾರದ ಮೇಲೇ ನಾವು ಇಲ್ಲಿ ರಾಜಕೀಯ ಚಿಂತನೆ ನಡೆದಿರೋದನ್ನು ಕಾಣ್ತೀವಿ. ಆಮೇಲೆ ಜಾತೀಯತೆಯ ಪ್ರಭಾವವನ್ನು ಸಹ ನಾವು ಕಾಣ್ತೀವಿ. ಈ ಜಾತೀಯತೆ ವೇದಗಳ ಕಾಲದಲ್ಲಿ ಇರಲಿಲ್ಲ, ವೇದಗಳ ಉತ್ತರ ಕಾಲದಲ್ಲಿ ಜಾತಿಗಳು ಉದ್ಭವವಾಗಿರೋದನ್ನು ನಾವು ಕಾಣ್ತೀವಿ. ನಂತರ ಸ್ಮೃತಿಕಾರರ ಬರವಣಿಗೆಗಳಲ್ಲಿ ನಾವು ಜಾತೀಯತೆಯ ಪ್ರಭಾವವನ್ನು ಕಾಣ್ತೀವಿ. ಮೊದಲು ಇವು ಒಂದು ವೃತ್ತಿಯಾಗಿ ಇವುಗಳನ್ನು ಗುರುತಿಸ್ತಾ ಇದ್ರು. ಆಮೇಲೆ ವೃತ್ತಿಯ ಆಧಾರದ ಮೇಲೆ ಇವು ಜಾತಿಗಳಾಗಿ, ನಂತರ ವರ್ಗಗಳಾಗಿ, ಆ ಆಧಾರದ ಮೇಲೇ ವ್ಯಕ್ತಿಯ ಅಂತಸ್ತನ್ನು ಸಮಾಜದಲ್ಲಿ ಗುರುತಿಸಿರೋದನ್ನು ನಾವು ಕಾಣ್ತೀವಿ. ಆಮೇಲೆ ಮನುಷ್ಯನ ವಿವಾಹ ಆಗಿರ್ಬೋದು, ಶಿಕ್ಷಣ ಪಡೆಯೋದಾಗಿರ್ಬೋದು, ಅವನು ಯಾವುದೇ ಒಂದು ವೃತ್ತಿ ಉದ್ಯೋಗ ಮಾಡೋದಾಗಿರ್ಬೋದು, ಅದರ ಹಿನ್ನೆಲೆಯಲ್ಲಿ ಅಥವಾ ಜಾತಿಯ ಆಧಾರದ ಮೇಲೇ ನಡೆದಿರೋದನ್ನು ನಾವು ಕಾಣ್ತೀವಿ. ಈ ರೀತಿ ಸಮಾಜದ ಪ್ರತಿಯೊಂದು ಹಂತದಲ್ಲೂ ಜಾತಿಯ ಪ್ರಭಾವ ಇರೋದ್ರಿಂದ ಸ್ವಾಭಾವಿಕವಾಗಿ ರಾಜಕೀಯದ ಮೇಲೂ ಸಹ ಇದು ಪ್ರಭಾವ ಬೀರ್ತಾ ಇತ್ತು. ಅಂದರೆ ರಾಜಕೀಯ ಕ್ಷೇತ್ರದಲ್ಲಿ ರಾಜನ ಆಯ್ಕೆ ಆಗಿರ್ಬೋದು, ಸೈನಿಕರ ಆಯ್ಕೆ ಆಗಿರ್ಬೋದು, ಗೂಢಚಾರಿಗಳ ಅಥವಾ ರಾಯಭಾರಿಗಳ ಆಯ್ಕೆ ಆಗಿರ್ಬೋದು, ಇವುಗಳೆಲ್ಲ ಜಾತಿಯ ಆಧಾರದ ಮೇಲೇ ಆಗ್ತಾ ಇದ್ವು. ಹಾಗಾಗಿ ಜಾತೀಯತೆಯ ಪ್ರಭಾವವನ್ನು ಸಹ ನಾವು ಭಾರತೀಯ ರಾಜಕೀಯ ಚಿಂತನೆಯಲ್ಲಿ ಕಾಣ್ತೀವಿ. ಆಮೇಲೆ ರಾಜತ್ವ ಮತ್ತು ಪುರೋಹಿತತ್ವ. ಇಲ್ಲಿ ರಾಜತ್ವ ಮತ್ತು ಪುರೋಹಿತತ್ವದ ನಡುವೆನೂ ನಾವು ವ್ಯತ್ಯಾಸವನ್ನು ಕಾಣೋದಿಲ್ಲ. ಇಲ್ಲಿ ಪುರೋಹಿತ ಶಾಹಿ ಅಥವಾ ಪುರೋಹಿತ ಇದು ಬ್ರಾಹ್ಮಣ ವರ್ಗಕ್ಕೆ ಸೇರಿರ್ತಕ್ಕಂಥ ಒಂದು ಸಂಸ್ಥೆ ಆಗಿತ್ತು. ಆಮೇಲೆ ಈ ಪುರೋಹಿತ ಅನ್ನೋನು ರಾಜನ ಆಸ್ಥಾನದಲ್ಲಿ ಒಂದು ಸಚಿವ ಸ್ಥಾನವನ್ನು ಪಡೆದಿರ್ತಾ ಇದ್ದ. ಆಮೇಲೆ ರಾಜನ ಪಟ್ಟಾಭಿಷೇಕದಿಂದ ಹಿಡಿದು ಅವನ ಪ್ರತಿಯೊಂದು ಕರ್ತವ್ಯ ನಿರ್ವಹಣೆಯಲ್ಲೂ ಅವನು ಪುರೋಹಿತನ ಸಲಹೆಯನ್ನು ಪಡೀತಾ ಇದ್ದ. ಅಂದರೆ ಪುರೋಹಿತ ಇಲ್ಲಿ ವಾಸ್ತವ ಅಧಿಕಾರವನ್ನು ಪಡೆದಿದ್ದ, ಆಮೇಲೆ ರಾಜ ನಾಮ ಮಾತ್ರ ಅಧಿಕಾರವನ್ನು ಪಡೆದಿದ್ದ ಅಂತೇಳಿ ನಮಗೆ ಮೇಲ್ನೋಟಕ್ಕೆ ಕಾಣಿಸದೇ ಇದ್ದರೂ ಸಹ ರಾಜ ತನ್ನ ಪ್ರತಿಯೊಂದು ನಿರ್ಣಯವನ್ನು, ತೀರ್ಮಾನವನ್ನು ಪುರೋಹಿತನ ಒಂದು ಹಿತೋಪದೇಶದಲ್ಲಿ ಅವನ ಒಂದು ಆದೇಶ ಪಡೆದು ಅವನ ಸಲಹೆ ಪಡೆದೇ ತೆಗೆದುಕೊಳ್ತಾ ಇರೋದನ್ನು ನಾವು ಕಾಣ್ತೀವಿ. ಅಂದರೆ ಈ ಪುರೋಹಿತತ್ವದ ಪ್ರಭಾವವನ್ನು ಸಹ ನಾವು ರಾಜಕೀಯ ಚಿಂತನೆಯಲ್ಲಿ ಕಾಣ್ತೀವಿ. ಆಮೇಲೆ ಅರಸೊತ್ತಿಗೆ ಅಥವಾ ರಾಜಪ್ರಭುತ್ವ ಪ್ರಾಚೀನ ಕಾಲದಲ್ಲಿರ್ತಕ್ಕಂಥ ಸಾಮಾನ್ಯವಾಗಿರ್ತಕ್ಕಂಥ ಒಂದು ರಾಜಕೀಯ ವ್ಯವಸ್ಥೆ ಅಥವಾ ಸರ್ಕಾರದ ಪದ್ಧತಿ ಆಗಿತ್ತು. ಈ ಕೌಟಿಲ್ಯನ ಅರ್ಥಶಾಸ್ತ್ರದಲ್ಲಿ ನಾವು ಕೆಲವೊಂದು ಗಣರಾಜ್ಯಗಳಿದ್ವು ಅಂಥೇಳಿ ನಾವು ನೋಡ್ತೀವಿ. ಆ ಗಣರಾಜ್ಯಗಳಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇತ್ತು. ಆ ಪ್ರಜಾಪ್ರಭುತ್ವ ವ್ಯವಸ್ಥೆ ಇದ್ದರೂ ಸಹ ನೀತಿ ನಿಯಮಗಳನ್ನು ಮಾಡ್ತಕ್ಕಂಥವ್ರು ಅಲ್ಲಿನ ಆ ಸಮಾಜದ ಶ್ರೀಮಂತ ವರ್ಗದವರೇ ಆಗಿರ್ತಾ ಇದ್ರು. ಹಾಗಾಗಿ ಸಾಮಾನ್ಯವಾಗಿ ಅರಸೊತ್ತಿಗೆ ಅಂದಿನ ರಾಜಕೀಯ ಪದ್ಧತಿ ಆಗಿರೋದ್ರಿಂದ ನಾವು ಭಾರತೀಯ ರಾಜಕೀಯ ಚಿಂತನೆಯನ್ನು ತೆಗೆದುಕೊಂಡಾಗ ಅರಸೊತ್ತಿಗೆಯನ್ನು ನಾವು ಸಾಮಾನ್ಯವಾಗಿ ಕಾಣ್ತೀವಿ. ಆಮೇಲೆ ಸರ್ಕಾರವೇ ಪರಮಾಧಿಕಾರಿ ಆಗಿರಲಿಲ್ಲ. ಈಗ ಜಾನ್ ಆಸ್ಟಿನ್ ಅವರ ಒಂದು ಸಿದ್ಧಾಂತ, ಪರಮಾಧಿಕಾರದ ಸಿದ್ಧಾಂತ ಏನು ನೋಡ್ತೀವಿ, ಆ ಅರ್ಥದಲ್ಲಿ ಅಂದು ಸರ್ಕಾರ ಅಥವಾ ರಾಜ್ಯ ಪರಮಾಧಿಕಾರವನ್ನು ಹೊಂದಿರಲಿಲ್ಲ. ಇಲ್ಲಿ ಸಮಾಜನೇ ಪರಮಾಧಿಕಾರಿಯಾಗಿತ್ತು. ರಾಜ್ಯಕ್ಕೆ ವಿರುದ್ಧವಾಗಿರ್ತಕ್ಕಂಥ ಅಥವಾ ಜನರಿಗೆ ವಿರುದ್ಧವಾಗಿರ್ತಕ್ಕಂಥ ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳೋದಕ್ಕೆ ಸ್ವತಂತ್ರ ಆಗಿರಲಿಲ್ಲ. ಯಾಕಂದರೆ ಆಗ ಅರಸೊತ್ತಿಗೆ ಇತ್ತು, ರಾಜನೇ ರಾಜ್ಯ ಅಥವಾ ಸರ್ಕಾರ ಆಗಿದ್ದ. ಅವನು ಸಮಾಜದ ವಿರುದ್ಧವಾಗಿ, ಜನರಿಗೆ ವಿರುದ್ಧವಾಗಿ ಯಾವುದೇ ರೀತಿಯ ನೀತಿ ನಿರ್ಣಯವನ್ನು ತೆಗೆದುಕೊಳ್ತಕ್ಕಂಥ ಸರ್ವಾಧಿಕಾರವನ್ನು ಅವನು ಹೊಂದಿರಲಿಲ್ಲ. ಅದು ಸಮಾಜದಿಂದಲೇ ನಿರ್ಧಾರ ಆಗ್ತಿತ್ತು ಅಂಥೇಳಿ ನಾವು ಹೇಳ್ಬೋದು. ವಿದ್ಯಾರ್ಥಿಗಳೇ, ಇಲ್ಲಿವರೆಗೂ ನಾವು ಭಾರತೀಯ ರಾಜಕೀಯ ಚಿಂತನೆಯ ಲಕ್ಷಣಗಳನ್ನು ಅಧ್ಯಯನ ಮಾಡಿದ್ದೇವೆ. ಮುಂದಿನ ತರಗತಿಯಲ್ಲಿ ನಾವು ಅರಿಸ್ಟಾಟಲ್ ಅವರ ನಾಗರಿಕತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.